ಮೋದಿಯವರ ಗುಜರಾತಿನಲ್ಲಿ ಸತ್ಯ ಹೇಳಿದ್ದಕ್ಕೆ I P S ಸೇವೆಯಿಂದ ವಜಾಗೊಂಡಿದ್ದ ಸಂಜೀವ್ ಭಟ್ ಅವರು ಅದೆಷ್ಟು ಅನುಭವಿಸಿದ್ರು ಗೊತ್ತಾ? ಸತ್ಯ ಹೇಳಿದ ಸಂಜೀವ್ ಭಟ್ I P S ಪಟ್ಟವನ್ನ ಕಳೆದುಕೊಂಡ್ರು. ಸರ್ಕಾರದಿಂದ ಕಿರುಕುಳ ಅನುಭವಿಸಿದ್ರು. ಅವರ ಸುತ್ತಲೂ ಷಡ್ಯಂತ್ರಗಳು ನಡೆಯಿತು. ದಶಕಗಳ ಹಿಂದಿನ ಫೈಲ್ಗಳ ಧೂಳು ಕೊಡವಲಾಯಿತು. ಸುಳ್ಳುಗಳ ಬಲೆಯಲ್ಲಿ ಅವರನ್ನ ಸಿಲುಕಿಸಲಾಯಿತು. ಕಾನೂನಿನ ಮೂಲಕ ಅವರನ್ನ ಗುರಿ ಮಾಡಲಾಯಿತು. ಪ್ರಭುತ್ವ ಅವರನ್ನ ಅಮಾನವೀಯವಾಗಿ ಶಿಕ್ಷಿಸಿತು. ಇದೆಲ್ಲ ಆಗಿದ್ದು ಒಂದು ಸತ್ಯವನ್ನ ಹೇಳಿದ್ದಕ್ಕೆ, ದೇಶದ ಮುಂದೆ ಆ ಸತ್ಯವನ್ನ ಬಹಿರಂಗಪಡಿಸಿದ್ದಕ್ಕೆ. ಇಲ್ಲ ಅಂದಿದ್ರೆ ಅದೇ ಸಂಜೀವ್ ಭಟ್ ಕಳೆದ ವರ್ಷದ ಡಿಸೆಂಬರ್ ತನಕ I P S ಸೇವೆಯಲ್ಲಿದ್ದು ಗುಜರಾತಿನ ಡಿಜಿಯಾಗಿ ನಿವೃತ್ತಿ ಪಡೆದು ಚಂದದ ಜೀವನ ಸಾಗಿಸ್ತಾ ಇದ್ರು. ಆದ್ರೆ ಸತ್ಯ ಹೇಳಿದ ಒಂದೇ ಒಂದು ಕಾರಣಕ್ಕೆ ಅದೇ ಸಂಜೀವ್ ಭಟ್ ಇಂದು ಜೈಲಿನ ಕಂಬಿಯೊಳಗೆ ಬಂದಿಯಾಗಿದ್ದಾರೆ. ಅತ್ಯಾಚಾರಿ ಕೊಲೆಗಡಕರನ್ನ ಸನ್ನಡತೆಯ ಆಧಾರದಲ್ಲಿ ಜೈಲಿನಿಂದ ಬಿಡುಗಡೆಗೊಳಿಸುವ ಗುಜರಾತಿನ ವ್ಯವಸ್ಥೆ ಪೊಲೀಸ್ ಅಧಿಕಾರಿಯಾಗಿ ಜನರ ಜೀವದ ಜೊತೆ ಚೆಲ್ಲಾಟ ಆಡಿದವರ ಮುಖಗಳನ್ನ ಬಹಿರಂಗಪಡಿಸಿದ್ದಕ್ಕಾಗಿ ಸಂಜೀವ್ ಭಟ್ ಅವರಿಗೆ ಹಿಂಸೆಯ ಮೇಲೆ ಹಿಂಸೆ ಕೊಟ್ಟಿದೆ. ಈ ವ್ಯವಸ್ಥೆ ಎಷ್ಟು ದುಷ್ಟ ಅಂತ ನೀವೇ ಹೇಳಿ. ಅತ್ಯಾಚಾರಿ ಕೊಲೆಗಡುಕರಿಗೆ ರಿಲೀಫ್ ಕೊಡ್ತಾರೆ, ಹಂತಕರ ಮುಖವಾಡ ಬಯಲು ಮಾಡಿದ್ದಕ್ಕೆ ಶಿಕ್ಷೆ ಕೊಡ್ತಾರೆ. ಇದುವೇ ನಿಜವಾದ ಗುಜರಾತ್ ಮಾಡೆಲ್. ಸಂಜೀವ್ ಭಟ್ ಅವರಿಗೆ ಶಿಕ್ಷೆ ನೀಡಿರುವುದು ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಆಗಿರಬಹುದು. ಅವರ ಅಪರಾಧ ಕೋರ್ಟ್ನಲ್ಲಿ ಸಾಬೀತಾಗಿದೆ. ಕೋರ್ಟ್ಗಳೇ ಅವರಿಗೆ ಶಿಕ್ಷೆ ನೀಡಿದೆ ಅಂತ ಸಮರ್ಥನೆ ಮಾಡಬಹುದು. ಆದರೆ ಸಂಜೀವ್ ಭಟ್ ವಿರುದ್ಧ ಪ್ರಭುತ್ವ ನಡೆದುಕೊಂಡ ರೀತಿ, ಅವರ ಮೇಲೆ ಸರ್ಕಾರ ತೆಗೆದುಕೊಂಡ ಕ್ರಮ, ಕೊನೆಗೆ ಅವರನ್ನ ಕಾನೂನಿನ ಕುಣಿಕೆಯಲ್ಲಿ ಹಾಕಲು ಮಾಡಿರುವ ಷಡ್ಯಂತ್ರಗಳೆಲ್ಲನ್ನ ನೋಡಿದ್ರೆ ಸಂಜೀವ್ ಭಟ್ ವಿರುದ್ಧ ಪ್ರಭುತ್ವ ದ್ವೇಷ ಸಾಧಿಸಿರೋದು ಕಣ್ಣಿಗೆ ಕಾಣುತ್ತೆ. ಕೆಳಹಂತದ ಕೋರ್ಟ್ಗಳು ತೀರ್ಪು ನೀಡಿರಬಹುದು, ಸುಪ್ರೀಂ ಕೋರ್ಟ್ ತೀರ್ಪಿನವರೆಗೂ ನಾವು ಕಾಯಬೇಕಾಗಬಹುದು. ಆದರೆ ದೇಶದಲ್ಲಿ ಸರ್ವಾಧಿಕಾರ ಈ ರೀತಿ ತಾಂಡವಾಡ್ತಾ ಇರುವಾಗ ಸಂಜೀವ್ ಭಟ್ಗೆ ನ್ಯಾಯ ಸಿಗುತ್ತೆ ಎಂದು ನಂಬುವ ಸ್ಥಿತಿಯಲ್ಲಿ ಯಾರೂ ಇಲ್ಲ. ಈ ಮೊದಲು ಮೂವತ್ತು ವರ್ಷಗಳ ಹಿಂದಿನ ಕಸ್ಟಡಿ ಡೆತ್ ಪ್ರಕರಣವೊಂದರಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಗಾಗಿರುವ ಸಂಜೀವ್ ಭಟ್ ಅವರು ಈಗ ವಕೀಲರೊಬ್ಬರನ್ನ ಡ್ರಗ್ಸ್ ಕೇಸ್ನಲ್ಲಿ ಸಿಕ್ಕಿಸಿ ಹಾಕಿಸಿದ್ದಾರೆ ಎಂಬ ಆರೋಪದಲ್ಲಿ ಮತ್ತೆ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಸಂಜೀವ್ ಭಟ್ ಅವರು ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಬನಸ್ಕಾಂತ ಜಿಲ್ಲೆಯ ಎಸ್ ಪಿ ಆಗಿದ್ದ ವೇಳೆ ರಾಜಸ್ಥಾನದ ಮೂಲದ ವಕೀಲ ಸುಮೇರ್ ಸಿಂಗ್ ರಾಜ್ ಪುರೋಹಿತ್ ಎಂಬುವರ ಬಳಿಯಿಂದ ಡ್ರಗ್ಸ್ ವಶಪಡಿಸಿಕೊಂಡು ಕೇಸ್ ದಾಖಲಿಸಿದ್ರು. ಆದರೆ ಈ ಪ್ರಕರಣದಲ್ಲಿ ಸಂಜೀವ್ ಭಟ್ ಅವರು ವಕೀಲರನ್ನ ಡ್ರಗ್ಸ್ ಕೇಸ್ನಲ್ಲಿ ಸಿಲುಕಿಸಿದ್ದಾರೆ ಎಂದು ಕೇಸ್ ದಾಖಲಿಸಲಾಗಿತ್ತು. ಸಂಜೀವ್ ಭಟ್ ಅಪರಾಧ ಮಾಡಿದ್ದಾರೆ ಎಂದು ತೀರ್ಪು ನೀಡಿರುವ ಪಾಲನಪುರದ ವಿಶೇಷ ನ್ಯಾಯಾಲಯ ಸಂಜೀವ್ ಭಟ್ಗೆ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆ ವಿಧಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರ ಪ್ರಕರಣ ಇಪ್ಪತ್ತ ಎಂಟು ವರ್ಷ ಆಯಿತು. ಡ್ರಗ್ಸ್ ಕೇಸ್ನಲ್ಲಿ ಸಿಲುಕಿಸಿದ್ದಾರೆ ಎಂಬ ಆರೋಪ ಅದು ಸಾಬೀತಾಗಿದೆ ಎಂದು ಹೇಳಿ ಅದಕ್ಕೆ ಎಸ್ ಪಿಗೆ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆ. ಇದಕ್ಕೂ ಮುನ್ನ ಸಾವಿರದ ಒಂಬೈನೂರ ತೊಂಬತ್ತರ ಕಸ್ಟಡಿ ಡೆತ್ ಕೇಸ್ ಒಂದರಲ್ಲಿ ಸಂಜೀವ್ ಭಟ್ಗೆ ಜೀವಾವಧಿ ಶಿಕ್ಷೆಯಾಗಿತ್ತು. ಆವಾಗ ಸಂಜೀವ್ ಭಟ್ ಜಾಮ್ನಗರದಲ್ಲಿ ಎಸ್ ಪಿ ಆಗಿದ್ರು. ಅಂದು ಗಲಭೆಗೆ ಸಂಬಂಧಿಸಿ ನೂರೈವತ್ತು ಜನರ ಬಂಧನ ಆಗಿತ್ತು. ಅದರಲ್ಲೊಬ್ಬ ಪ್ರಭುದಾಸ್ ಎಂಬವ ಕಿಡ್ನಿ ಫೇಲ್ ಆಗಿ ಸತ್ತಿದ್ದ. ಈ ಸಾವಿಗೆ ಪೊಲೀಸ್ ಟಾರ್ಚರ್ ಕಾರಣ ಎಂಬ ಆರೋಪ ಕೇಳಿ ಬಂದಿತ್ತು. ಭಟ್ ಮತ್ತು ಒಂದಿಷ್ಟು ಪೊಲೀಸರ ಮೇಲೆ ದೂರು ದಾಖಲಾಗಿತ್ತು. ಈ ಕೇಸ್ಗೆ ಜೀವ ಬಂದಿದ್ದು ಯಾವಾಗ ಗೊತ್ತಾ? ಎರಡು ಸಾವಿರದ ಹನ್ನೆರಡರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತರ ಪ್ರಕರಣಕ್ಕೆ ಮೋದಿ ಸರ್ಕಾರ ಎರಡು ಸಾವಿರದ ಹನ್ನೆರಡರಲ್ಲಿ ಜೀವ ಕೊಟ್ಟಿತ್ತು. ಯಾಕೆ ಗೊತ್ತಾ? ಯಾಕಂದ್ರೆ ಅದಕ್ಕಿಂತ ಸ್ವಲ್ಪ ಮುಂಚೆ ಗುಜರಾತ್ನ ಕೇಡರ್ನ I P S ಅಧಿಕಾರಿ ಸಂಜೀವ್ ಭಟ್ ಅವರು ಸುಪ್ರೀಂ ಕೋರ್ಟ್ ಮುಂದೆ ಒಂದು ಸತ್ಯವನ್ನ ಹೇಳಿದ್ರು. ಅದು ಗುಜರಾತ್ ಗಲಭೆಗೆ ಸಂಬಂಧಿಸಿದ ಸತ್ಯ. ಎರಡು ಸಾವಿರದ ಎರಡರಲ್ಲಿ ಗುಜರಾತಿನಲ್ಲಿ ಮುಸ್ಲಿಮರ ಭೀಕರ ನರಮೇಧ ನಡೀತಲ್ಲ, ಆ ನರಮೇಧ ನಡೆಸಲು ಅಂದಿನ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ Narendra Modi ಅವಕಾಶ ಮಾಡಿಕೊಟ್ಟಿದ್ರು ಅಂತ ಗುಜರಾತಿನಲ್ಲೇ I P S ಅಧಿಕಾರಿಯಾಗಿದ್ದ ಸಂಜೀವ್ ಭಟ್ ಸುಪ್ರೀಂ ಕೋರ್ಟ್ ಮುಂದೆ ದೂರಿದ್ರು. ಗುಜರಾತ್ ನರಮೇಧ ನಡೆದಾಗ ಸಂಜೀವ್ ಭಟ್ ಅವರು ಗಾಂಧಿನಗರದ ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ಡೆಪ್ಯೂಟಿ ಕಮಿಷನರ್ ಆಗಿದ್ರು. ಅವತ್ತು ಮೋದಿ ಕರೆದ ಸಭೆಯಲ್ಲಿ ನಾನು ಭಾಗಿಯಾಗಿದ್ದೆ ಎಂದು ಹೇಳಿದ್ದ ಸಂಜೀವ್ ಭಟ್ ಮುಸ್ಲಿಮರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ಹಿಂದೂಗಳಿಗೆ ಅವಕಾಶ ಕೊಡಿ ಎಂದಿದ್ರಂತೆ. ಮೂರು ದಿನಗಳ ಕಾಲ ಸುಮ್ಮನಿರುವಂತೆ ಪೊಲೀಸರಿಗೆ ಮೋದಿಯವರು ಮೌಖಿಕವಾಗಿ ಸೂಚನೆ ಕೊಟ್ಟರು ಅಂತ ಸಂಜೀವ್ ಭಟ್ ಆರೋಪಿಸಿದ್ರು. ಈ ಬಗ್ಗೆ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಸಲ್ಲಿಸಿದ್ರು. ನರಮೇಧ ನಡೆದ ಹನ್ನೊಂದು ವರ್ಷಗಳ ಬಳಿಕ ಭಟ್ ಅವರು ಈ ಸತ್ಯವನ್ನ ಸುಪ್ರೀಂ ಕೋರ್ಟ್ ಮುಂದೆ ಹೇಳಿದ್ರು. ಆ ಮೂರು ದಿನಗಳಲ್ಲೇ ಗುಜರಾತಿನ ರಸ್ತೆಗಳಲ್ಲಿ ಅಮಾಯಕ ಮುಸ್ಲಿಮರ ರಕ್ತ ಹರಿದಿತ್ತು. ಅಲ್ಲಿಗೆ ಸಂಜೀವ್ ಭಟ್ ಹೇಳಿದ್ದಕ್ಕೂ ಗುಜರಾತ್ ಪೊಲೀಸರ ನಿರ್ಲಕ್ಷ್ಯಕ್ಕೂ ಅಲ್ಲಿ ನಡೆದ ಭೀಕರ ಹತ್ಯಾಕಾಂಡಕ್ಕೂ ತಾಳೆಯಾಗತ್ತೆ. ಸಂಜೀವ್ ಭಟ್ ಸುಪ್ರೀಂ ಕೋರ್ಟ್ ಮುಂದೆ ಅಫಿಡವಿಟ್ ಸಲ್ಲಿಸಿದ್ದು ಮೋದಿ ಸರ್ಕಾರದ ಕಣ್ಣು ಕೆಂಪಾಗಿಸಿತ್ತು. ಅದರ ಬೆನ್ನಲ್ಲೇ ಗುಜರಾತಿನ ಮೋದಿ ಸರ್ಕಾರ ಅವರನ್ನ ಸೇವೆಯಿಂದ ಅಮಾನತು ಮಾಡಿತು, ಬೆನ್ನಲ್ಲೇ ಬಂಧನ ಕೂಡ ಮಾಡಿತು.
ಸರ್ವಾಧಿಕಾರಿಯ ಈ ಕ್ರಮಕ್ಕೆ ದೇಶವ್ಯಾಪಿ ವಿರೋಧ ವ್ಯಕ್ತವಾಯಿತು. ಸುಪ್ರೀಂ ಕೋರ್ಟ್ನಲ್ಲಿ ಭಟ್ ಅವರಿಗೆ ರಿಲೀಫ್ ಸಿಕ್ಕಿತ್ತು. ಆದರೆ ಸರ್ವಾಧಿಕಾರಿ ಸುಮ್ಮನಾಗ್ಲಿಲ್ಲ. ಬೆನ್ನಲ್ಲೇ ಜಾಮ್ನಗರ ಕಸ್ಟಡಿ ಡೆತ್ ಕೇಸ್ನ ಫೈಲ್ ಓಪನ್ ಆಯಿತು. ಬಳಿಕ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶದ ಪ್ರಧಾನಿಯಾದರು. ಆ ಬಳಿಕ ಸಂಜೀವ್ ಭಟ್ ಅವರಿಗೆ ಪ್ರಭುತ್ವದ ಕಿರುಕುಳ ಹೆಚ್ಚಾಯಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಪ್ರಕರಣದಲ್ಲಿ ಸಂಜೀವ್ ಭಟ್ ದೋಷಿ ಎಂದು ತೀರ್ಪು ಕೊಟ್ಟ ಕೋರ್ಟ್ ಅವರಿಗೆ ಜೀವಾವಧಿ ಶಿಕ್ಷೆ ನೀಡಿತ್ತು. ಆ ಶಿಕ್ಷೆ ಅನುಭವಿಸ್ತಾ ಇರುವಾಗಲೇ ಬನಸ್ಕಾಂತದ ಪ್ರಕರಣದಲ್ಲಿ ಇಪ್ಪತ್ತು ವರ್ಷಗಳ ಜೈಲು ಶಿಕ್ಷೆ. ಇದು ಇಷ್ಟಕ್ಕೆ ಮುಗಿಯಲ್ಲ. ಸಂಜೀವ್ ಭಟ್ ವಿರುದ್ಧ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಮತ್ತೊಂದು ಕಸ್ಟಡಿ ಡೆತ್ ಕೇಸ್ ಕೂಡ ಇದೆ. ಅದರಲ್ಲೂ ಸಂಜೀವ್ ಭಟ್ ಅವರನ್ನ ಶಿಕ್ಷಿಸುವ ಸಾಧ್ಯತೆ ಇದೆ. ಸರ್ವಾಧಿಕಾರ ಹೇಗೆಲ್ಲ ಕ್ರೂರವಾಗಿ ನಡೆದುಕೊಳ್ಳುತ್ತೆ ಅನ್ನೋದಕ್ಕೆ ಸಂಜೀವ್ ಭಟ್ ಪ್ರಕರಣ ಕೂಡ ಒಂದು ಉದಾಹರಣೆ. ಸತ್ಯ ಹೇಳಿದ್ದಕ್ಕೆ I P S ಅಧಿಕಾರಿಯೊಬ್ಬರನ್ನೇ ಈ ಸರ್ವಾಧಿಕಾರಿಗಳು ಹೀಗೆ ಹಿಂಸಿಸುತ್ತಾರೆ ಎಂದಾದರೆ ಸಾಮಾನ್ಯರ ಪರಿಸ್ಥಿತಿಯನ್ನು. ಈ ಸರ್ವಾಧಿಕಾರಿಗಳು ವಿಪಕ್ಷದವರನ್ನು ಬಿಡಲ್ಲ, ಹೋರಾಟಗಾರರನ್ನು ಬಿಡಲ್ಲ, ಬುದ್ಧಿಜೀವಿಗಳನ್ನು ಬಿಡಲ್ಲ, ಅಲ್ಪಸಂಖ್ಯಾತರನ್ನು ಬಿಡಲ್ಲ. ಇವರ ವಿರುದ್ಧ ಧ್ವನಿ ಎತ್ತುವ ಯಾರನ್ನು ಬಿಡಲ್ಲ. ಅದಕ್ಕೆ ಸಂಜೀವ್ ಭಟ್ ಅವರೇ ಸಾಕ್ಷಿ. ಈ ಮೋದಿ ಸರ್ಕಾರದವರು, BJP ಯವರು ಕಾಶ್ಮೀರಿ ಪಂಡಿತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸ್ತಾರಲ್ಲ, ಈ ಸಂಜೀವ್ ಭಟ್ ಕೂಡ ಒಬ್ರು ಕಾಶ್ಮೀರಿ ಪಂಡಿತ. ಆ ಕಾಶ್ಮೀರಿ ಪಂಡಿತನಿಗೆ ಹೀಗೆ ಚಿತ್ರಹಿಂಸೆ ಕೊಡುವ ಈ ಪ್ರಭುತ್ವಕ್ಕೆ ಕಾಶ್ಮೀರಿ ಪಂಡಿತರ ಬಗ್ಗೆ ಮಾತಾಡೋಕೆ ಯಾವ ನೈತಿಕತೆಯೂ ಇಲ್ಲ. ಸಂಜೀವ್ ಭಟ್ ಅವರ ಪತ್ನಿ ಶ್ವೇತಾ ಭಟ್ ಕಳೆದ ಒಂದು ದಶಕದಿಂದ ಗಂಡನಿಗೆ ನ್ಯಾಯ ಕೊಡಿಸಲು ಹೋರಾಡ್ತಲೇ ಇದ್ದಾರೆ. ಆದರೆ ಅವರಿಗೆ ನ್ಯಾಯ ಮರೀಚಿಕೆ ಆಗ್ತಲೇ ಇದೆ. ಸಂಜೀವ್ ಭಟ್ ಅವರನ್ನ ಜೀವನ ಪರ್ಯಂತ ಸೆರೆಮನೆಯಲ್ಲಿಡಲು ಪಿತೂರಿ ಮಾಡಲಾಗಿದೆ ಎಂದು ಅವರು ಆರೋಪಿಸಿದ್ದಾರೆ. ಸಂಜೀವ್ ಭಟ್ ವಿರುದ್ಧದ ಕ್ರಮವನ್ನ ಅವರು ಅಕ್ರಮ ಎಂದು ಹೇಳಿದ್ದಾರೆ. ಅಲ್ಲದೆ ಈ ಹೊತ್ತಲ್ಲಿ ಅವರು ದೇಶದ ಜನರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಅನ್ಯಾಯ ನಡೆದರೂ ಸುಮ್ಮನಿರುವ ಜನರ ಬಗ್ಗೆ ಅವರಿಗೆ ಅಸಮಾಧಾನ ಇದ್ದಂತಿದೆ. ನಿಮ್ಮನ್ನ ರಕ್ಷಿಸಲು ಬೇರೊಬ್ಬ ರಕ್ಷಕ ಬರಲಿದ್ದಾನೆ ಎಂದು ಪ್ರಶ್ನಿಸಿರುವ ಅವರು, ನಾವೆಲ್ಲರೂ ಸಂಜೀವ್ ಭಟ್ ಪರವಾಗಿ ಹೋರಾಡೋಣ ಅಂತ ಕರೆ ಕೊಟ್ಟಿದ್ದಾರೆ. ಅವರ ಕರೆಗೆ ದೇಶದ ಜನರು ಓಗೊಡಬೇಕಾಗಿದೆ. ಇಲ್ಲಾಂದ್ರೆ ಸಂಜೀವ್ ಭಟ್ಗೆ ಆದ ಅನ್ಯಾಯಗಳು ನಮ್ಮೆಲ್ಲರ ಮೇಲೂ ನಡೆಯಲಿದೆ. ಈ ಪ್ರಭುತ್ವ ವಿಷವೇರಿಸಿಕೊಂಡಿದೆ. ಈ ಪ್ರಭುತ್ವ ಕೇವಲ ದುರುದ್ದೇಶದಿಂದ ಈ ರೀತಿ ವರ್ತನೆ ಮಾಡ್ತಾ ಇದೆ. ಈ ಪ್ರಭುತ್ವ ನ್ಯಾಯದ ಧ್ವನಿಗಳನ್ನ ಹತ್ತಿಕ್ಕುವ ಕೆಲಸ ಮಾಡ್ತಾ ಇದೆ. ಈ ಪ್ರಭುತ್ವ ದೌರ್ಜನ್ಯಗಳನ್ನ ಸಕ್ರಮ ಮಾಡೋಕೆ ಹೊರಟಿದೆ. ಹೋರಾಟಗಳನ್ನ ಮೌನವಾಗಿಸಲು ನೋಡ್ತಾ ಇದೆ. ನೆನಪಿಟ್ಟುಕೊಳ್ಳಿ, ನಾವೆಲ್ಲ ಎದ್ದು ನಿಂತು ಈ ಅನ್ಯಾಯದ ವಿರುದ್ಧ ಹೋರಾಡದಿದ್ದರೆ ಮುಂದಿನ ದಿನಗಳು ಇನ್ನಷ್ಟು ಭೀಕರವಾಗಬಹುದು.